Hi guys, welcome back to my YouTube channel GR Shalini vlogs. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ ಗೈಸ್. ಆ್ಯಕ್ಚುಲಿ ಗೈಸ್, ಇವತ್ತು ಇನ್ನೊಂದು ಬ್ಯೂಟಿಫುಲ್ ಆಗಿರೋ ಟಿಪ್ ಜೊತೆ ಬಂದಿದ್ದೆ. ಆ್ಯಕ್ಚುಲಿ ನನಗೆ ಕಮೆಂಟ್ಸ್ ಸೆಕ್ಷನಲ್ಲಿ ಬರ್ತಾಯಿತ್ತು ಏನಂತ ಅಂದರೆ, ಮ್ಯಾಮ್ ತುಂಬ ಈಸಿಯಾಗಿ ಮನೇಲೇ ನಾವು ಹೇರ್ ಮಾಸ್ಕ್ ಯಾವ ಥರ ಮಾಡ್ಕೊಳ್ಳೋದು ಮತ್ತು ನಮ್ಮ ಕೂದಲು ರೇಷ್ಮೆ ಥರ ಯಾವ ಥರ ಮಾಡ್ಕೊಳ್ಳೋದು, ಅದು ಹೋಮ್ ರೆಮಿಡಿ ತೋರಿಸ್ಕೊಡಿ ಅಂತ ನನಗೆ ಕಮೆಂಟ್ಸ್ ಬರ್ತಾಯಿತ್ತು. ಸೊ ಅದಕ್ಕೋಸ್ಕರ ಜಸ್ಟ್ ಓನ್ಲಿ 2 ಇಂಗ್ರೀಡಿಯೆಂಟ್ಸ್, ಅಂದರೆ 2 ಪದಾರ್ಥ ಯೂಸ್ ಮಾಡಿಕೊಂಡು ಮನೇಲೇ ಯಾವ ಥರ ಹೇರ್ ಮಾಸ್ಕ್ನ ಪ್ರಿಪೇರ್ ಮಾಡೋದು, ಪ್ಲಸ್ ನೀವು ಬ್ಯೂಟಿ ಪಾರ್ಲರ್ಗೆಲ್ಲ ಹೋಗಂಗೆ ಇಲ್ಲ ಗೈಸ್, ನೀವು ಆರಾಮಾಗಿ ಮನೇಲೇ ಕೂಡ ಹೇರ್ ಸ್ಪಾ ಮಾಡ್ಕೋಬೋದು. ಯಾವ ಥರ ಮಾಡ್ಕೋಬೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ನಾವು ಫಸ್ಟ್ ಯೂಸ್ ಮಾಡ್ತಾ ಇರೋ ಇಂಗ್ರೀಡಿಯೆಂಟು ಅಗಸೆ ಬೀಜ. ನೀವೆಲ್ಲ ಕೇಳಿರ್ತೀರ ಗೈಸ್, ಅಗಸೆ ಬೀಜ, ಅದನ್ನು ಇಂಗ್ಲೀಷಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ ಅಂತಲೂ ಕರೀತಾರೆ. ಸೊ ಇದು ನಾರ್ಮಲಾಗಿ ಪ್ರಾವಿಷನ್ ಸ್ಟೋರ್ಸು, ಸೂಪರ್ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ. ಸೊ ಈ ಅಗಸೆ ಬೀಜ ನಮ್ಮ ಕೂದಲಿಗೆ ತುಂಬಾ ಉಪಯೋಗಕಾರಿ. ಹೇಗೆ ಅಂದರೆ, ಸೊ ನಮ್ಮ ಕೂದಲಲ್ಲಿ ಅಂದರೆ ಬಿಳಿ ಕೂದಲು ಎಲ್ಲಿರುತ್ತೆ ಅದನ್ನು ಕಪ್ಪಾಗಿ ತುಂಬ ಕಾಂತಿಯುತ ಮಾಡಲು ಈ ಅಗಸೆ ಬೀಜ ಹೆಲ್ಪ್ ಮಾಡುತ್ತೆ. ಪ್ಲಸ್ ಈ ಅಗಸೆ ಬೀಜದಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಇರೋದ್ರಿಂದ ನಮ್ಮ ಕೂದಲು ತುಂಬಾ ಆರೋಗ್ಯವಾಗಿರುತ್ತೆ. ಪ್ಲಸ್ ಯಾವುದೇ ಹೇರ್ ಲಾಸು ಕೂಡ ಆಗೋದಿಲ್ಲ ಈ ಅಗಸೆ ಬೀಜ ನಾವು ಯೂಸ್ ಮಾಡಿಕೊಂಡ್ರೆ. ಆ್ಯಂಡ್ ನಮ್ಮ ಕೂದಲು ಶೈನಿಯಾಗಿ ಮತ್ತು ಸ್ಮೂತ್ನೆಸ್ ಆಗಿ ಕನ್ವರ್ಟ್ ಮಾಡಲು ಈ ಅಗಸೆ ಬೀಜ ತುಂಬಾ ಉಪಯೋಗಕಾರಿ. ನಾವು ಇವಾಗ ಬೇಸಿಗೆಗಾಲದಲ್ಲಿ ಇರೋದ್ರಿಂದ ಸೊ ನಮಗೆ ಇವಾಗ ಏನಾಗುತ್ತೆ, ತಲೆ ಒಟ್ಟು ಮತ್ತು ತಲೆ ತುರಿಕೆ ಮತ್ತು ನೆತ್ತಿಲೆಲ್ಲ ಒಂಥರ ಇನ್ಫೆಕ್ಷನ್ ಸ್ಟಾರ್ಟ್ ಆಗುತ್ತೆ ಗೈಸ್. ಸೊ ಅಂಥ ಟೈಮಲ್ಲಿ ನಾವು ಈ ಅಗಸೆ ಬೀಜನ ಯೂಸ್ ಮಾಡಿದ್ರೆ ಹೇರ್ ಡ್ಯಾಂಡ್ರಫ್ನ ಕಡಿಮೆ ಮಾಡುತ್ತೆ. ಪ್ಲಸ್ ನೆತ್ತಿಯಲ್ಲಿ ತುರಿಕೆ ಸ್ಟಾರ್ಟ್ ಆಗಿರುತ್ತಲ್ಲ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಪ್ಲಸ್ ನಮ್ಮ ಕೂದಲಿನ ಬೇರುಗಳನ್ನ ಸ್ಟ್ರಾಂಗ್ ಮಾಡುತ್ತೆ. ನಮ್ಮ ಕೂದಲು ತುಂಬಾ ಆರೋಗ್ಯವಾಗಿರೋದಕ್ಕೆ ಇದು ಸಹಾಯ ಮಾಡುತ್ತೆ. ಮತ್ತು ಈ ಅಗಸೆ ಬೀಜದಿಂದ ನಮ್ಮ ನೆತ್ತಿಯು ಕೂಡ ತುಂಬ ಆರೋಗ್ಯಕರವಾಗಿರುತ್ತದೆ. Because ಅಗಸೆ ಬೀಜದಲ್ಲಿ magnesium, vitamin B and vitamin E ಇರೋದ್ರಿಂದ ನಮ್ಮ ಕೂದಲು ತುಂಬ ದಪ್ಪವಾಗಿ ಕನ್ವರ್ಟ್ ಆಗುತ್ತೆ. ಮತ್ತು ಈ ಅಗಸೆ ಬೀಜವನ್ನು ತಲೆ ಕೂದಲಿನ ಕಂಡೀಷ್ನರ್ಗೂ ಕೂಡ ಯೂಸ್ ಮಾಡ್ತಾರೆ ಗೈಸ್.
ನಾನು ನೆಕ್ಸ್ಟ್ ಯೂಸ್ ಮಾಡ್ತಾ ಇರೋದು ಇಂಗ್ರೀಡಿಯೆಂಟು ಅಕ್ಕಿ. ಸೊ ಗೈಸ್, ನಿಮಗೆ ಗೊತ್ತು ಅಕ್ಕಿ ನಾರ್ಮಲಾಗಿ ಎಲ್ಲ ಕಡೆ ಸಿಗುತ್ತೆ. ಸೊ ಈ ಅಕ್ಕಿಯಿಂದ ನಮ್ಮ ಕೂದಲಿಗೆ ಏನೇನು ಯೂಸಸ್ ಆಗುತ್ತೆ ಅಂದರೆ, ಈ ಅಕ್ಕಿ ಬಂದು ನಮ್ಮ ಕೂದಲನ್ನ ಗ್ರೋತ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. Because ಈ ಅಕ್ಕಿ ರಸದಲ್ಲಿ vitamin B, vitamin E, fibre, magnesiums ಇರೋದ್ರಿಂದ ನಮ್ಮ ಕೂದಲನ್ನ ಸ್ಟ್ರಾಂಗ್ ಮಾಡೋಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಗೈಸ್. ಮತ್ತು ನಮ್ಮ ನೆತ್ತಿಯಲ್ಲಿ ಏನಾದರೂ ಉರಿತ ಸ್ಟಾರ್ಟ್ ಆದರೆ ಆ ಉರಿತನೂ ಕೂಡ ಇದು ಕಡಿಮೆ ಮಾಡುತ್ತೆ. ಮತ್ತು ನಮ್ಮ ಕೂದಲು ಉದ್ದವಾಗಿ, ದಪ್ಪವಾಗಿ, ಬಲವಾಗಿ ಮಾಡಲು ಇದು ತುಂಬಾ ಉಪಯೋಗಕಾರಿ. ಮತ್ತು ನಮ್ಮ ಕೂದಲು ಏನಾದರೂ ತುಂಬ ಡ್ರೈ ಆಗಿ ಅನಿಸ್ತಾ ಇದೆ ಅಂದರೆ ಅದನ್ನು ಕೂಡ ಕಡಿಮೆ ಮಾಡಿ ನಮಗೆ ಮಾಯ್ಶ್ಚರೈಸರ್ ಥರ ಕೊಡುತ್ತೆ ಈ ಅಕ್ಕಿ. ಸೊ ಇವೆರಡು ಪದಾರ್ಥ ಇದ್ದರೆ ಸಾಕು, ನಾವು ಮನೆಯಲ್ಲೇ ಹೇರ್ ಮಾಸ್ಕ್ನ ಯಾವ ಥರ ಪ್ರಿಪೇರ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ಸೊ ಫಸ್ಟು ಒಂದು ಬೌಲ್ ತೊಗೊಳ್ಳಿ ಗೈಸ್. ಆ ಬೌಲ್ಗೆ ಒಂದು ಅರ್ಧ ಬೌಲಷ್ಟು ನೀವು ನೀರು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಅದನ್ನು ಸ್ವಲ್ಪ ಕಾಯಕ್ಕಿಡಿ. ಸೊ ಲೈಟಾಗಿ ಅದು ಕಾಯ್ತಾ ಇದೆ. ಅದಕ್ಕೆ ನೀವು 2 ಟೇಬಲ್ ಸ್ಪೂನಷ್ಟು ಅಗಸೆ ಬೀಜನ ಆ್ಯಡ್ ಮಾಡ್ಕೋಬೇಕು. ನೋಡಿ, ನಾವು ಆ್ಯಡ್ ಮಾಡ್ತಾ ಇದ್ದೀವಲ್ಲ, ಆ ಥರ ಆ್ಯಡ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಅಕ್ಕಿನೂ ಕೂಡ ಜಸ್ಟು 2 ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ಳಿ. ಅವೆರಡನ್ನೂ ಕೂಡ ಆ್ಯಡ್ ಮಾಡಿಕೊಂಡು ನೀವು ಮಿನಿಮಮ್ 15 ಮಿನಿಟ್ಸು ಅದನ್ನು ಬೇಯಿಸ್ಕೋಬೇಕು. ಅದು ಸ್ವಲ್ಪ ಕಡಿಮೆ ಉರಿಯಲ್ಲಿ, ಅಂದರೆ ಸಿಮ್ಮಲ್ಲೇ ಬೇಯಿಸ್ಕೊಳ್ಳಿ. Because ಅಗಸೆ ಬೀಜ ನೀವು ಬೇಯಿಸ್ತಾ ಬೇಯಿಸ್ತಾ, ಅಂದರೆ ನೀವು ಬಾಯ್ಲ್ ಮಾಡ್ತಾ ಮಾಡ್ತಾ ಅದು ನೊರೆ ಬಂದು ಲೋಳೆ ಥರ ಕನ್ವರ್ಟ್ ಆಗುತ್ತೆ ಗೈಸ್. ಸೊ ನೋಡಿ, ಈ ಥರ ಲೋಳೆ ಥರ ಆಗಬೇಕು. ಅಲ್ಲಿ ತನಕ ನೀವು ಬೇಯಿಸ್ಕೊತಾ ಇರಬೇಕು. ಒಂದು 15 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಇದು ಫೈನಲಿ ಆಗಿದೆ. ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳಿ ಗೈಸ್. ನೀವು ನಾರ್ಮಲ್ ಫಿಲ್ಟ್ರ್ ಮಾಡ್ಕೊಳ್ಳೋಕೆ ಹೋದರೆ ಅದು ಫಿಲ್ಟ್ರ್ ಆಗಲ್ಲ, because ಅದು ಲೋಳೆ ಥರ ಕನ್ವರ್ಟ್ ಆಗಿಬಿಟ್ಟಿರುತ್ತಲ್ಲ, ಸೊ ಅದು ಫಿಲ್ಟ್ರ್ ಆಗೋದಕ್ಕೆ ಬಿಡಲ್ಲ ಅದು. ಸೊ ನೀವು ಒಂದು ಯಾವ್ದಾದ್ರು ಒಂದು ಕಾಟನ್ ಬಟ್ಟೆ ತೊಗೊಂಡು ಫಿಲ್ಟ್ರ್ ಮಾಡ್ಕೊಳ್ಳಿ. ನೋಡಿ, ನಾವು ಫಿಲ್ಟ್ರ್ ಮಾಡ್ಕೋತಾ ಇದ್ದೀವಲ್ಲ, ಈ ಥರ ಒಂದು ಯಾವ್ದಾದ್ರು ಒಂದು ಕಾಟನ್ ಬಟ್ಟೆಯಲ್ಲಿ ನೀವು ಫಿಲ್ಟ್ರ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ. ಸೊ ನೀವೇ ನೋಡ್ತಾ ಇದ್ದೀರಾ ಯಾವ ಥರ ಲೋಳೆ ಥರ ಬಂದಿದೆ, ಆ ಥರನೇ ಬರುತ್ತೆ. ಸೊ ಈ ಥರ ಫಿಲ್ಟ್ರ್ ಮಾಡಿಟ್ಕೊಳ್ಳಿ ಗಾಯ್ಸ್. ಇದಕ್ಕೆ ನಾವು 1 ಟೇಬಲ್ ಸ್ಪೂನಷ್ಟು ಬಾದಾಮಿ ಆಯಿಲ್ನ ಹಾಕೋತಾ ಇದ್ದೀವಿ. ಏನಕ್ಕೆ ನಾವು ಆಲ್ಮಂಡ್ ಆಯಿಲ್ನ 1 ಟೇಬಲ್ ಸ್ಪೂನ್ ಯೂಸ್ ಮಾಡ್ತಾ ಇದ್ದೀವಿ ಅಂತಂದರೆ, ಬಾದಾಮಿ ಎಣ್ಣೆ ನಮ್ಮ ಕೂದಲನ್ನ ಆರೈಕೆ ಮಾಡಲು ತುಂಬಾ ಸಹಾಯಕಾರಿ. ಯಾಕೆ ಅಂದರೆ ನಮ್ಮ ಕೂದಲನ್ನ ಶೈನಿ ಮಾಡಲು ಇದು ತುಂಬಾ ಹೆಲ್ಪ್ ಮಾಡುತ್ತೆ ಗೈಸ್. ಮತ್ತು ಹೇರ್ ಡ್ಯಾಂಡ್ರಫ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಸೊ ಇಷ್ಟೇ ಗೈಸ್, ನಮ್ಮದು ಹೇರ್ ಮಾಸ್ಕ್ ಹಾಕೊಳ್ಳೋದಕ್ಕೆ ರೆಡಿ ಆಯಿತು. ಸೊ ಯಾವ ಥರ ಹೇರ್ ಮಾಸ್ಕ್ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ. ಸೊ ಫಸ್ಟು ನೀವು ಕೂದಲನ್ನ ಎರಡು ಪಾರ್ಟಿಷನ್ ಮಾಡ್ಕೊಳ್ಳಿ ಗೈಸ್. ಸೊ ಪಾರ್ಟಿಷನ್ ಮಾಡಿಕೊಂಡು ನಾವೀಗೇನು ರೆಡಿ ಮಾಡ್ಕೊಂಡಿದ್ದೀವಿ ಪೇಸ್ಟನ್ನ. ಸೊ ಫಸ್ಟ್ ಯಾವಾಗಲೂ ಅಪ್ಲೈ ಮಾಡುವಾಗ ರೂಟಿಂದನೇ ಅಪ್ಲೈ ಮಾಡಿ. ಸೊ ನಾನು ಯಾವ ಥರ ಅಪ್ಲೈ ಮಾಡ್ಕೋತಾ ಇದ್ದೀನಿ ಆ ಥರ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿ ಗೈಸ್, ನೀವು ನಿಜ ಇದನ್ನು ನೀವು ನಂಬೇ ನಂಬ್ತೀರಾ, ಇದನ್ನು ಟ್ರೈ ಮಾಡಿ. ಜಸ್ಟ್ 15 ದಿನದಲ್ಲೇ ನಿಮಗೆ ವ್ಯತ್ಯಾಸ ತಿಳಿಯುತ್ತೆ. ಅಷ್ಟು ಚೆನ್ನಾಗಿ ನಿಮ್ಮ ಕೂದಲು ರೇಷ್ಮೆ ಥರ ಶೈನಿಯಾಗಿ ಹೊಳೆಯುತ್ತೆ ನೋಡಿ. ಸೊ ಆ ಥರ ಹಚ್ಕೋತಾ ಇರಿ ಗೈಸ್, ನಾನು ಹಚ್ಕೋತಾ ಇದ್ದೀನಿ, ಆ ಥರ ಹಚ್ಕೊಳ್ಳಿ. ಸೊ 15 ಡೇಸ್ ಚಾಲೆಂಜ್ ಗೈಸ್, ನೀವೇ ಬೇಕಾದ್ರೆ ಟ್ರೈ ಮಾಡಿ, ನೀವೇ ನಂಗೆ ಹೇಳ್ತೀರಾ ಕಮೆಂಟಲ್ಲಿ ಶಾಲಿನಿ ಚೆನ್ನಾಗಿ ಬಂದಿದೆ ಅಂತ. ಸೊ ಆ ಥರ ಹಚ್ಕೊಳ್ಳಿ. ಸೊ ಹಚ್ಕೊಂಡಾದಮೇಲೆ ನೀವು ಮಿನಿಮಮ್ಮು ಒಂದು 5 ಇಂದ 20 ಮಿನಿಟ್ಸ್ ಮಸಾಜ್ ಮಾಡ್ಕೊಳ್ಳಿ ಗೈಸ್. ಅದು ನಾನು ಮಸಾಜ್ ಮಾಡ್ಕೋತಿದ್ದೀನಲ್ಲ, ಆ ಥರ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿಕೊಂಡು ನೀವು ಮಿನಿಮಮ್ 30 ಮಿನಿಟ್ಸ್ ಅದನ್ನ ನೆನೆಯಕ್ಕೆ ಬಿಡಬೇಕು ಕೂದಲಲ್ಲಿ. ಅದನ್ನು ಫುಲ್ ನೆಂದಾದ ಮೇಲೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ನೀವು ಸ್ನಾನ ಮಾಡ್ಕೊಳ್ಳಿ. ನೀವು ಯಾವ ಶಾಂಪು ಯೂಸ್ ಮಾಡ್ತೀರಾ ಆ ಶಾಂಪನ್ನ ಯೂಸ್ ಮಾಡಿಕೊಂಡು ಸ್ನಾನ ಮಾಡ್ಕೊಳ್ಳಿ. ಸೊ ಇವಾಗ ನಂದು ಸ್ನಾನ ಆಯಿತು. ಸ್ನಾನ ಮಾಡಿಕೊಂಡು ಹೇರ್ನ ಡ್ರೈ ಮಾಡ್ಕೊಂಡು ಬಂದೆ ಗೈಸ್. ನೋಡಿ ನನ್ನ ಕೂದಲು ಎಷ್ಟು ಶೈನಿಯಾಗಿ, ಎಷ್ಟು ನ್ಯಾಚುರಲ್ ಆಗಿ ರೇಷ್ಮೆ ಥರ ಕಾಣಿಸ್ತಾ ಇದೆ ಅಂತ. ಸೊ ನೀವು ಈ ಥರ ವೀಕ್ಲಿ ಒನ್ಸ್ ಟ್ರೈ ಮಾಡಿದ್ರೆ ಸಾಕು, ನೀವು ಯಾವುದೇ ಬ್ಯೂಟಿ ಪಾರ್ಲರ್ಗೆ ಹೋಗೋ ನೆಸೆಸಿಟಿನೇ ಇರಲ್ಲ. ಸೊ ಮನೇಲೇ ನೀವು ನ್ಯಾಚುರಲಾಗಿ ನಿಮ್ಮ ಕೂದಲನ್ನ ಚೆನ್ನಾಗಿ ಆರೈಕೆ ಮಾಡ್ಕೋಬೋದು. ಸೊ ನಾನು ಯಾವುದೇ ಪಾರ್ಲರ್ಗೂ ಕೂಡ ಹೋಗಲ್ಲ, ನಾನು ಯಾವಾಗಲೂ ಇದೇ ಥರನೇ ಹೇರ್ ಮಾಸ್ಕ್ನ ಹಾಕೋತೀನಿ. ಸೊ ನೀವು ವೀಕ್ಲಿ ಒನ್ ಟೈಮ್ ಹಾಕ್ಕೊಂಡ್ರೆ ಸಾಕು ಗೈಸ್, ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. It's very natural. ನಾನು ಯಾವಾಗಲೂ ಇದೇ ಥರನೇ ಮಾಡೋದು. ಒಂದ್ಸಲ ಟ್ರೈ ಮಾಡಿ ಗೈಸ್, ನೀವೇ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳ್ತೀರಾ. ಸೊ ನೋಡಿ ನನ್ನ ಕೂದಲು ಎಷ್ಟು ಚೆನ್ನಾಗಿ ಶೈನಿಯಾಗಿ ರೇಷ್ಮೆ ಥರ ಸಿಲ್ಕಿಯಾಗಿ ಕಾಣಿಸ್ತಾ ಇದೆ ಅಂತ. ಸೊ ನಿಮ್ಮದು ಹಾಗೆ ಆಗುತ್ತೆ, ಒಂದ್ಸಲ ಟ್ರೈ ಮಾಡಿ ಗೈಸ್. ನಿಮ್ಮ 15 ಡೇಸಲ್ಲೇ ನಿಮಗೆ ವ್ಯತ್ಯಾಸ ತಿಳಿಯುತ್ತೆ.
ಸೊ ಇದನ್ನು ಒಂದ್ಸಲ ಟ್ರೈ ಮಾಡಿ ಅಂತ ನಾನು ಹೇಳ್ತಾ, ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಗಾಯ್ಸ್, ಸೊ ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನಿಮ್ಗೆ ಇನ್ಯಾವ ಥರ ಕಂಟೆಂಟ್ ಬೇಕು ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ ಗೈಸ್. ಬಟ್ ಇದನ್ನು ನೀವು ಖಂಡಿತ ಟ್ರೈ ಮಾಡಿ, ನಿಮಗೆ ಗುಡ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. Take care all, bye guys.